ಸೂರ್ಯ ಕೋಟಿ ಸಮಪ್ರಭ.
ಹೌದಾ ಹೌದಾ.
ನಿರ್ವಿಘ್ನಂ ಕುರುಮೇ ದೇವೋ ಸರ್ವ ಕಾರ್ಯೇಶು ಸರ್ವದ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ
ಪ್ರಥಮದೊಳಗ ಬಂದು
ಯಾರಿಪ್ಪ ಪ್ರಥಮದೊಳಗ ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಹೌದು ಹೌದು.
ಜಗದ ಕರತ, ಜಗದ ರಕ್ಷಕ, ಜಗದ ಪಾಲಕ, ಜಗದ ಜಂಗಮ,
ಹೌದು ಹೌದಪ್ಪ ಹೌದು.
ಜಗದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನು ಹಾಕಿ ಸಮಯಕ್ಕೆ ಸರಿಯಾಗಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ
ಯಾರಿಪ್ಪ? ಯಾರಿಪ್ಪ ನಮ್ಮಪ್ಪ?
ಪಂಚಮುಖದ ಪರಮೇಶ್ವರರನ್ನು ವಡ್ಡಿವಾಲಗ ಶಿವಸ್ಥಾನದಲ್ಲಿ ಆಹ್ವಾನಿಸಿಕೊಂಡ
ಹೌದು.
ಕಾಸುವಣ್ಣ.
ಹೇಳ್ರಿಪ್ಪ.
ಅದೇ ತರನಾಗಿ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಯಾವ ಊರಿಪ್ಪ?
ಶಿಷ್ಯಾನುಭಕ್ತಿಗೋಸ್ಕರವಾಗಿ ದರೆಗಿಳಿದು ಬಂದಿರತಕ್ಕಂಥ
ಹೌದು ಹೌದು.
ಮಕನಾಪುರದ ಪುಣ್ಯ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ ಸದ್ಗುರು ಸೋಮಲಿಂಗೇಶ್ವರ ಪಾದಕ್ಕೂ ಕೂಡ 10 ಹುಡುಗರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು ಆ ಸೋಮಲಿಂಗೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಕೈಲಾಸದಲ್ಲಿ ಜನಸೆ ಶಿವ ಪಾರ್ವತಿಯ ಪ್ರೇಮದ ಪುತ್ರ ನೆನೆಸಿ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಾನೆಲೆಸಿರ್ತಕ್ಕಂಥ
ಅವ್ರ ಯಾರಿಪ್ಪ? ಕೊಂಡು ಅವ್ರ ಯಾರಿಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕಲ್ಲಗತ್ತಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲುಗಳು ಇಲ್ಲದೆ ಅಂತರ್ಲೆ ಡೇರೆ ಹೊಡೆದು ತಪೋನಗೆದಿರ್ತಕ್ಕಂಥ ಕೈಲಾಸ ಬಿಟ್ಟು ಮರ್ತ್ಯ ಮಂಡಲಕ್ಕೆ ಬರುವಂತ ಸಂದರ್ಭದಲ್ಲಿ ಹೋಮದ ಕಂಬಳಿ ನೆಮದ ಬೆತ್ತ ಬಡವರ ಬಾಗೆ ಬಂಜೆ ತೊಟ್ಟಲ ಮಳೆ ಕೀಲ ಬೆಳೆ ಕೀಲ ಕಾಮಧೇನು ಕಲ್ಪವೃಕ್ಷ ಮುಂದ ನಂದಿಯಿಂದ ತಂದಿನ ಕರಕೊಂಡ ಸಂಗಾಟ ಬಲಗಾಯಿ ಬಂಟ್ರೆ ಬಯಲು ಬೊತ್ತ ಸಿದ್ದನ ಕರ್ಕೊಂಡ ಶಿವಪುರಟ್ಟಿ ಶಿವನಿಗೆ ಇಳಿಸಿ ಮಕನಾಪುರಕ್ಕೆ ಮಾಯಾಗಿ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಜಗತ್ತಿನಲ್ಲಿ ಬಂಗಾರ ಕಾಟಿ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಮೋಗಸಿದ್ದ, ದೇಸಾಯ ಮೋಗಸಿದ್ದ, ಸಾಧು ಮೋಗಸಿದ್ದ, ಋಷಿಯ ಮೋಗಸಿದ್ದ, ಅಮೋಘ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ ಕಾಸುವಣ್ಣ.
ಯಾರಿಪ್ಪ ನಮ್ಮಪ್ಪ? ಏನಣ್ಣ? ಕರ್ಕೊಂಡ ಹೌದು. ಹಾ. ಯಾರಿಪ್ಪ? ಹೌದಾ ಹೌದಾ. ಕೊಂಡ ಹಾ.
ಯಾಕೆ ಹಿಂಗ್ ಯಾಕೆ ಆಗ್ತದಂದ್ರ
ಯಾಕಾಗ್ಯದತ್ರಿಪ್ಪ?
ಇಲ್ಲಿ ಮುತ್ಯನ ಜಾತ್ರೆಯೊಳಗೆ ಎಲ್ಲಾ ಕಡೆ ಆವಾಜ್ ಬಾಳ ಅದ.
ಹೌದಾ, ಮುತ್ಯಾನ್ ಜಾತ್ರೆ ಅಟ ಅರಬಟೆ ಬಾಳ ಅದ.
ಹೌದಾ?
ಹೌದಾ?
ಯಾರು 20 ಬುಂಗ ತಂದಾರ, ಯಾರ 10 ತಂದಾರ, 8 ತಂದಾರ, 6 ತಂದಾರ.
ಏ ಬಾಳ ಬಾಳ ತಗೊಂಬಂಡಾರ.
ಹೌದಾ?
ಹೌದಾ?
ಈ ಕಡೆದೊಂದು ಈ ಕಡೆದೊಂದು ಏನಾಗತ್ತಂದ್ರ ಅವಾಜ್ ಜಾಸ್ತಿ ಆಗ್ತೈತಿ.
ಹೌದ್ ಹೌದಪ್ಪ.
ಹೌದಲ್ಲ?
ಹಾ.
ಅದೇ ತರನಾಗಿ ಅಮೋಘ ಸಿದ್ದೇಶ್ವರ ಒಂದು ಮಾಯದ ಮಗನಾಗಿರ್ತಕ್ಕಂತ ನಾತ್ಯ ಪುತ್ರದ ಗೌಡ ಜಾಬಗೊಂಡ ಕನಬಾಯಿ ಪುಣ್ಯ ದಂಪತಿ ಉದರದಲ್ಲಿ ಹುಟ್ಟಿ ಬಂದು ಮುಮ್ಮೆಟ್ಟಿ ಗುಡ್ಡದಲ್ಲಿ ತಂದೆ ಸೇವೆ ಮಾಡಿ ತಾಯಿಗೆ ಸಂತಾನ ಪ್ರಾಪ್ತಿಯನ್ನು ಕೊಡಿಸಿರ್ತಕ್ಕಂತ ಮರಳಿ ಗುಡ್ಡವನ್ನು ಬಿಟ್ಟು ಗಂಗೆ ನಾಡಿಗೆ ಮೆಟ್ಟಲು ಮಾಡಿರ್ತಕ್ಕಂತ ಯಾವ ನನ್ನಪ್ಪ ಅರಶು ಮಾಧುಲಿಂಗೇಶ್ವರ ಪಾದಕ್ಕೂ ಕೂಡ 10 ಹುಡುಗರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ, ಆ ಅಮೋಘ ಸಿದ್ದೇಶ್ವರ ಒಂದು ಮೊಮ್ಮಗನಾಗಿರ್ತಕ್ಕಂಥ ಬಂಗಾರ ವರ್ಣದ ಜಡೆ ಹವಳದ ತುಟಿ ಹಾಲಗಲ್ಲ, ಅಂಗೈ ಅಂಗಾಲ ಪದ್ಮ ಕೆಂಗರ ಗಣ್ಣ ಗುಂಗರ ಮೀಸುಳ್ತಕ್ಕಂಥ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಉಮದಿಯ ಪುಣ್ಯ ಗ್ರಾಮದೊಳಗ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ ವೀರಶೂರ ಪುಂಡಮಲಕಾರ ಸಿದ್ಧಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ ಆತ್ಮೀಯ ಬಂಧುಗಳೇ, ನಾವುಗಳಾದ ಭಾಗ್ಯದ ನಾಡ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕಿನ ಸುಕ್ಷೇತ್ರ ಜಾನಮಟ್ಟಿ ಪುಣ್ಯ ಗ್ರಾಮದೊಳಗ ಆಸನವನ್ನು ಹಾಕಿರ್ತಕ್ಕಂಥ
ಯಾರಿಪ್ಪ? ಹುಟ್ಟಿ ಬಂದು ಯಾರಿಪ್ಪ ನಮ್ಮಪ್ಪ? ಯಾರು? ಹೇಳಿ ಹೇಳಿ. ಅವ್ರ ಯಾರಿಪ್ಪ? ಹಾಲಾಗಲ್ಲ. ಯಾರಿಪ್ಪ ನಿಮ್ಮಪ್ಪ? ಹೌದಾ? ಸಮರ್ಪಿಸಿಕೊಂಡು ಆ ಹೌದಾ? ಹಾ, ಯಾರಿಪ್ಪ ನನ್ನ ತಂದೆ ತಾಯಿ?
ನನ್ನಪ್ಪ ಮುತ್ತೆ ಅಮೋಘಸಿದ್ದ ದುರ್ಗಾದೇವಿ ಮರಗಾದೇವಿ ಪಾದಗಳನ್ನು ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಆತ್ಮೀಯ ಬಂಧುಗಳೇ, ಇದೇ ಮೂಲ ಸ್ಥಾನ ಮುಮ್ಮೆಟ್ಟೆ ಗುಡ್ಡದ ಮುತ್ಯಾನ ಎಡಕ ಮಠವನ್ನು ಕಂಡಿರ್ತಕ್ಕಂಥ ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಗರ್ಭದಲ್ಲಿ ಹುಟ್ಟಿ ಬಂದು ಚಿಕ್ಕ ವಯಸ್ಸಿನೊಳಗ ತನ್ನ ಸ್ವಂತ ಊರನ್ನು ಬಿಟ್ಟ ಮೂಲ ಸ್ಥಾನ ಮುಮ್ಮೆಟ್ಟೆ ಗುಡ್ಡದಾಗ ಉಂಡು ಊಟ ಕಂಡ ಕನಸ ಪಾತಾಳದಂದು ಬೇರೆಳುವಂತ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪ ಅನುಗ್ರಹಸ್ಥರಾಗಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮೆ ಮದಗೊಂಡೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಹೌದಾ? ಹಾ, ಯಾರಿಪ್ಪ? ಹುಟ್ಟಿ ಬಂದು ಹೌದಾ? ಯಾರಿಪ್ಪ? ಹೌದಾ ಹೌದಾ? ಕೊಂಡು
ಆತ್ಮೀಯ ಬಂಧುಗಳೇ, ಇಲ್ಲಿ ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಸಣ್ಣವರಿಗೆ ದೊಡ್ಡವರಿಗೂ ಕೂಡ
ಓ ಯಾರ್ಯಾರಿಪ್ಪ? ಹೌದಾ? ಜಟ ಮಠದವರಿಗೆ ಕೂಡ.
ಹಾಡಿಕೆ ಕೇಳಾಕ ಬಂದು ನಿತ್ತವರಿಗೆ ಒಂದ್ಸಲ,
ಹೌದಾ? ನಮ್ಮ ಕಡೆ ಕಾಲ್ ಮಾಡಿ ಮಾಡ್ಕೊಂಡವ್ರಿಗೆ.
ಅವ್ರಿಗೆ ಎರಡು ಸಲ,
ಹೌದಾ ಹೌದಾ?
ಹೋಗಿ ಅಚ್ಚಿ ಕಡೆ ಜೀಪ್ನ್ಯಾಗ ಏನು ಮುಕ್ಕೊಂಡಾರಲ್ಲ
ಅವ್ರಿಗೆ ಎರಡ್ ಸಲ ಮಾಡಬೇಕತ್ರಿಪ್ಪ.
ಅವರಿಗೆ ಮೂರು ಸಲ,
ಹೌದಾ ಹೌದಪ್ಪ? ಹೌದಾ
ನಮ್ಮ ಕಡೆ ಏನ ಕಾಲು ಮಾಡಿ ಕೂತಾರೋ ನಾಲ್ಕು ಸಲ,
ಹೌದಾ ಹೌದಾ?
ಯಾರು ಗದ್ದಲ ಮಾಡಕತ್ತಿರಲ್ಲ ಐದು ಸಲ,
ಹೌದಾ? ಗದ್ದಲ ಮಾಡಲ್ಲ ಅವ್ರಿಗೆ.
ಗದ್ದಲ ಮಾಡ್ಲಾರ್ದವ್ರಿಗೆ ಆರು ಸಲ.
ಹೌದಾ ಹೌದಪ್ಪ? ಹೌದಾ?
ಯಾಕೆ ಹಿಂಗೆ ಹೇಳ್ಬೇಕಪ್ಪ ಅಂತ ಕೇಳಿದ್ರ, ಜಾತ್ರೆಗೆ ಬಂದಿರತಕ್ಕಂತ ಯಾತ್ರಿಕರಿಗೂ ಕೂಡ ಯಾವ ಜಾನಮಟ್ಟಿ ಕಲಾ ತಂಡದ ಪರವಾಗಿ ಕೋಟಿ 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 ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ
ಯಾಕ? ಹೌದಾ ಹೌದಾ? ಕೊಂಡು
ಜಾಡಸತ್ ನೋಡು.
ಹೌದಾ? ಈ ಪೂಜೆ ನಡೆದ ಮುಂದಿನ ಸಂಧಿಗ ಜಾಡ್ಸೋದು.
ಈಗ ಶುರುವಾದ ನಾಂದಿ.
ಹೌದಾ?
ನೀವು ಅಚ್ಚಿ ಕಡೆಯವರು ಕಂದಲಿಗವರು ಫಸ್ಟ್ ಸಂದ ನೋಡಿದ್ರೆ ನಾ ಇದ್ದ ಮತ್ತೆ ಬೇರೆ ಎತ್ತದಾಗದ.
ಹೌದಾ
ಈಗ ನಮ್ಮದೇ ಶುರುವಿನ ಸಂದಾಗಿದೆ, ಮತ್ತೆ ಮುಂದಿನ ಸಂಧಿಗೆ ಮಾತಾಡೋದೈತಿ.
ಹೌದಾ? ಮುಂದಿನ ಸಂಧಿಗೆ ಮತ್ತೆ ಜಾಡ್ಸೋದದ.
ನಮ್ಮ ಅಣ್ಣ ಅಲ್ಲಕತ್ತನ ಒಂದು ಹೊಡೆದೇ ಬಿಡುವಂತ ನಾವ
ಹೌದಾ? ಅದು ಟೈಮ್ ಅದೇ ಹೊಡ್ಯಾಕ, ಇನ್ನ ಟೈಮ್ ಆಗಿಲ್ಲ, ಇನ್ನ ಟೈಮ್ ಅದ ಮುಂದೆ ಹೊಡಿದು.
ಕಾಸು ಅಣ್ಣ.
ಹಾ,
ಯಾವ ನನ್ನಪ್ಪ ಮುತ್ಯ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಬಹಳ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾನ ಇಲ್ಲಿ ಬಂದಾವು.
ಹೌದಾ ಹೌದಾ? ಏ ಬಾಳ ಚಂದ ಬಂದವ್ರಿಪ್ಪ ಎರಡು ಕಲಾ ಸಂಘಗಳು.
ಎಲ್ಲಾ ಕಡೆನೂ ಕೂಡ ಕಲಾ ತಂಡ ಬಂದಾವು ಕೂಡ, ಇಲ್ಲಿ ಎರಡು ಕಲಾ ತಂಡ ಬಂದಾವು.
ಏ ಬಂದಾವ ಬಂದಾವ.
ಯಾವ್ಯಾವ ಕಲಾ ತಂಡಪ್ಪ ಅಂತ ಕೇಳಿದ್ರ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಜಾನಮಟ್ಟಿ ಗ್ರಾಮದ ಮುತ್ತೆ ಅಮೋಘ ಸಿದ್ದನ ಡೊಳ್ಳಿನ ಕಲಾಗಾನ ಸಂಘ.
ಯಾವ್ಯಾವ್ರಿಪ್ಪ? ಹೌದ ಹೌದಾ, ಇದು ಗುಂಡಾಡು ಹುಡುಗರ ಸಂಘ.
ಇದು ಸುಮಾ ತಂಗಿ ಸಂಘ, ಹೆಣ್ಣು ಮಕ್ಕಳ ಸಂಘ.
ಹೌದಾ, ಸಣ್ಣ ಸಂಘ.
ಹೌದಾ?
ಹಾ.
ನಮ್ಮ ಜೊತೆಯಲ್ಲಪ್ಪ ಅಂತ ಕೇಳಿದ್ರ
ಯಾರಪ್ಪ ಸರದೋಡಿ ಕಲಾವಂತರು?
ಸೊಲ್ಲಾಪುರ ಜಿಲ್ಲಾ ಸೊಲ್ಲಾಪುರ ತಾಲೂಕ ಒಂದು ಕಂದಲಗಾವ.
ಹೌದ ಹೌದ.
ನೋಡ್ರಿ, ನೀವೆಲ್ಲಾರು ವಿಚಾರ ಮಾಡ್ರಿ ಪುಣ್ಯಾತ್ಮರೇ.
ಏನಂತ?
ಒಂದು ಕರ್ನಾಟಕ ಮೇಳ, ಒಂದು ಮಹಾರಾಷ್ಟ್ರ ಮೇಳ.
ಹೌದ ಹೌದ, ಕರ್ನಾಟಕ ಮತ್ತು ಮಹಾರಾಷ್ಟ್ರ.
ಇವತ್ತ ನಮಗ ಸರಜೋಡಿ ಕಲ ಕರ್ನಾಟಕದವರಿಗೆ ಮಹಾರಾಷ್ಟ್ರದ ಕುಸ್ತಿ ಅಂತದಾಗಬೇಕಾಗ್ಯದ.
ಹೌದಾ, ಯುದ್ಧ ಯುದ್ಧ ಆಗ್ಬೇಕಾಗ್ಯದ.
ಹೌದಾ?
ಹೌದಾ?
ಕರ್ನಾಟಕ ಮಹಾರಾಷ್ಟ್ರ ಯಾಕೆ ಕೂಡ್ಯಾವಪ್ಪ, ಹೆಂಗ ಕೂಡ್ಯಾವಪ್ಪ ಅಂತ ಕೇಳಿದ್ರ ಒಂದು ಕಾಂಗ್ರೆಸ್ ಒಂದು ಬಿಜೆಪಿ ಕೂಡ್ದಂಗಾಗ್ಯದ.
ಯಾಕೆ ಕುಡಿಯವಪ್ಪ ಇಲ್ಲಿ? ಹೌದ ಹೌದ. JDS ದವ್ರ ಎಲ್ಲಾರ ಕೂತ್ರ ಕಲಿ ಹೆಟ್ರಪ್ಪ ಇವಂಗೆ.
ಏಯ್ ಹಂಗಲ್ಲ.
ಹಾ, ಹೆಂಗ?
ಇವತ್ತ ಮಹಾರಾಷ್ಟ್ರದವ್ರ ಕರ್ನಾಟಕಕ್ಕೆ ಬಂದಾರ ಅಂದ ಬಳಕ
ಏನ್ ಮಾಡ್ಬೇಕಂತ್ರಿಪ್ಪ?
ಇವತ್ತು ಏನು ಮಾತಾಡ್ತಾರೋ ಏನ್ ಆಡ್ತಾರ ಬೆಕ್ಕಾದ ಹಳ್ಳಿ.
ಹೌದಾ?
ಇವತ್ತಿ ಜೇರ ಕರ್ತ ಅಂಬಳನೂರದ ರೇವಣ ಸಿದ್ಧ ಮಾಸ್ತಾರ.
ಹೌದಾ ಹೌದಾ.
ಈ ಜಾನಮಟ್ಟಿ ಸುಮಾ ತಂಗಿ ಏನಾರ ಒಳಗಾಗಿ ಹೋದ್ರಪ್ಪ ಅಂತ ಕೇಳಿದ್ರ ಇವತ್ತಿಗೆ ಜೀವನ ಪೂರ್ತಿ ಇವ್ರು ಯಾವತ್ತೂ ಕೂಡ ಹಾಡಿಕೆನೆ ಮಾಡಂಗಿಲ್ಲ ಪುಣ್ಯಾತ್ಮರೇ.
ಹಾ. ಹೌದಾ ಹೌದಾ ಹೌದಾ. ಹೊಡೆದ ಬಿಡ್ರಿ ಒಂದ.
ಏ ಹೊತ್ತು ಒಂಡು ತನ ಸುಮ್ಮ ಕುಂದ್ರು ಕೆಲಸ ನಿಮ್ಮದದ.
ಹಾ, ಸರಜೋಡಿ ಕಲಾವಂತರನ್ನ ಒತ್ತಾಟಿ ಮೂಲಿಗೆ ಹಚ್ಚು ಕೆಲಸ.
ಸರಜೋಡಿ ಕಲಾವಿದರಿಗೆ ಹೊತ್ತೊಂಡು ತನ ಮಣ್ಣು ಕೊಡಲಾರ ಹೋಗಂಗಿಲ್ಲ ಪುಣ್ಯಾತ್ಮರೇ.
ಹೌದಾ ಹೌದಾ
ಎದಕ್ಕೆ ಬರ್ತಾರ ಬೆಕ್ಕಾದಕ್ಕೆ ರೆಡಿ.
ಹೌದಾ, ಜಗಳಕ್ ಬಂದ್ ಬಿಟ್ಟು ಬರ್ರಿ ಮತ್ತ.
ಏ
ಎದಕ್ ಬರ್ತಾರ ಬರ್ರಿ ಅಂತ ಜಗಳಕ್ ಬಂದಿರಿ.
ಜಗಳು ಆಗ್ಬೇಕು, ಎಂತ ಜಗಳ ಆಗ್ಬೇಕಾದ ಆತ್ಮೀಯ ಬಂಧುಗಳೇ.
ಹೌದಾ, ನಿಮ್ ಎದಿ ಮ್ಯಾಗಿನಂಗೆ ಅವ್ರ ಕೈಯಾಗ, ಅವ್ರ ಎದಿ ಮ್ಯಾಗಿನಂಗೆ ನಿಮ್ ಕೈಯಾಗ.
ಏ ಹಂಗಲ್ಲ, ಬಲ್ಲವ್ರ ಮಾತ ಬೆಲ್ಲ ಇದ್ದಂಗ, ಶಣರ ಮಾತ ಸ್ಯಾಂಗೇಳಿದ್ದಂಗ, ತಿಳಿದವ್ರ ಮಾತ ತಿಳಿನೇರಿದ್ದಂಗ, ಜನರ ಮಾತ ಜನ ತುಪ್ಪ ಇದ್ದಂಗ, ಕಳ್ಳರ ಮಾತ ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತ ಸುಮ್ಮನೆ ಇದ್ದಾರ, ಮಾನವಂತರ ಮಾತ ಮುತ್ತಿದ್ದಂಗ, ಮಾನಗೇಡಿ ಮಾತ ಕೊಳಚೆ ನೀರಿದ್ದಂಗ ಅಂತ.
ಮತ್ತೆ ಎಂತದಪ್ಪ? ಹೌದಾ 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 ಹೌದಪ್ಪ ಹೌದಾ.
ಇವತ್ತ ನನ್ನಪ್ಪ ಮುಮ್ಮೆಟ್ಟೆ ಗುಡ್ಡದ ಒಡೆಯನ ಜಾತ್ರೆ ಒಳಗ ಇವತ್ತ ಮುತ್ತಿನಂತ ನಾಲ್ಕು ಮಾತನ್ನ ಮಾತಾಡ ಜ್ಞಾನದ ಕುಸ್ತಿ ಆಗತ್ತಂತಕ್ಕಂಥ ಮಾತನ್ನ ಸಬಳಗ ಕೈ ಎತ್ತಿ ಹೇಳಿ ಇವತ್ತ ಬಹಳ ಮಾತನಲ್ಲಿ ಯಥಾಪ್ರಕ ನಾಲ್ಕು ಚಲನ ಹಾಡಿ
ಒಳಗ ಹೇಳಿ ಹೇಳಿ. ಸರದೋಡಿ ಕಲಾವಂತ್ರಿ, ಆರ್ಭಾಟ್ ಕಲಾವಂತ್ರಿ, ಮಹಾರಾಷ್ಟ್ರ ಮ್ಯಾಲದವ್ರಿಗೆ.
ಚಾನ್ಸ್ ಕೊಡೋಣ
ಹೌದಾ, ಮುಂದಿನ ಸಂಧಿಗೆ ಅವ್ರು ಹೆಂಗ ಹಾಡ್ತಾರ, ಹೆಂಗ ಮಾತಾಡ್ತಾರ, ಹೆಂಗ್ ಕುಣಿದಾಡ್ತಾರ, ಜಿಗಿದಾಡ್ತಾರ ನೋಡ್ಕೊಂಡು.
ಕಾಸುಣ್ಣ.
ಹಾ,
ಯಾಕಂದ್ರ ನೀರು ಬದಲಾಗಿ ನಮ್ಮ ಹಾಡು ಹುಡುಗರು ಹಿಮ್ಮೇಳ ಹುಡುಗರು ಸ್ವಲ್ಪ ಧ್ವನಿ ಏರಿಪೇರಿ ಆಗ್ಲಕತ್ತೈತಿ.
ಹೌದಾ? ಊಟಕ್ಕೆ ಹಚ್ಚ ಗಾವ್ನಂಗ ಹೊಡೆದಾರ ಅವ್ರು, ಅದಕ್ಕೆ ಹಂಗ ಆಗತ್ತ ಧನಿ ಅವ್ರದು.
ಅಂದ್ರ ಊಟ ಅಸ್ತವ್ಯಸ್ತೆ, ನೀರನ್ನು ಕೂಡ ಅಸ್ತವ್ಯಸ್ತ ಅಲತ್ತ ಆತ್ಮೀಯ ಬಂಧುಗಳೇ.
ಹೌದಾ?
ಇರ್ಲಿ, ಚಾಲ ಹಡದ್ರಿ ಹೆಂಗ ಆಡ್ಬೇಕಪ್ಪ ಅಂತ ಕೇಳಿದ್ರ ತಂಗಿ ಕುಂತು ಮಂದಿ ತಲೆ ತಗೋಬೇಕ, ಹಂಗ ಕಾರ್ಯಕ್ರಮ ಕೊಡ್ಬೇಕಿಲ್ಲಿ.
ಹೆಂಗ? ಹೌದಾ?
ಇರ್ಲಿ, ನಾಲ್ಕು ಚಾಲ ನಾಡಿ ಸರ್ಜೋಡಿ ಕೇಳಿದ್ರೆ ಚಾನ್ಸ್ ಕೊಡ್ರಿ.
ಏ ಕೊಡ್ಲ.